ಥೋ, ಈ ನಮ್ಮ ಹುಡುಗಂಗೆ ಟೈಮಿಂಗ್ ಸೆನ್ಸೇ ಇಲ್ಲ ಕಣ. ಹೇಳಿ ಇವನಿಗೆ ಬಿರ್ನ್ ಬಾರ್ಲಾ ಅಂತ ಇಷ್ಟೊತ್ತಾರು ಬಂದಿಲ್ಲ. ಓ ಓ ಸತೀಶಣ್ಣ, ಯಾರನ್ನ ಬೈಕೊಂಡು ನಿಂತಿದ್ದಿ? ಇನ್ಯಾರಂದ್ಲ ಕೆಲ್ಸಕ್ಕೆ ಬಾರ್ದವನೊಬ್ಬನ್ನ ಬರಕ್ಕೆ ಹೇಳಿದ್ದೆ, ಈಗ ಬಂದು ನನ್ನ ಮುಂದಕ್ಕೆ ನಿಂತವ್ ನೋಡು ಅವನ್ನ. ನೋಡ್ದ ನಿನ್ನ? ಮತ್ತಿನ್ನೆಲ್ಲ ಎಷ್ಟೊತ್ತಕ್ಲ ಬರಕ್ಕೆ ಹೇಳಿದ್ದು, ಇಷ್ಟೊತ್ತು ಬಂದಿದೆಯಲ್ಲ, ಯಾವಾಗಲ ನಾವೆಲ್ಲ ಓಡಾಡ್ಕೊ ಬರೋದು? ಸುಮ್ಕಿರೋ ಯಪ್ಪ ಹುಸಿ, ಯಾವುದೋ ಕೆಲ್ಸ ಇತ್ತು ಹಂಗಾಗಿ ತಡ ಆಯಿತು. ಅದು ನನ್ನ ಕೆಲಸ ಅಲ್ಲ, ನಿಂದೇ ಕೆಲಸ. ನನ್ನ ಕೆಲಸ ನನ್ನ ಕೆಲಸಕ್ಕೆ ಈಗ ಹೋಗೋಣ ಬಾ ಅಂದರೆ ಈಗ ಬಂದ್ಬಿಟ್ಟು ಆಲೆ ನನ್ನ ಕೆಲಸ ಅಂತೀಯ. ಹ್ಞೂ ಇರು, ನೀನು ನೋಡೋಕ್ಕೆ ಯಾರೋ ಒಬ್ರು ಅಪರೂಪದ ನೆಂಟರು ಬಂದವ್ರೆ. ನಾನು ನೋಡಕ್ಕೆ ಬಂದವರಾ? ಯಾರಲ್ಲ ಅದು? ಅದು ನಿನ್ನ ಕಡೆಯಿಂದ ಬರ್ತಾರ? ಹಾಂ ಹಾಂ, ನೀನು ನೋಡೋಕ್ಕಲ್ಲ, ನೀನು ನೋಡಲಿ ಅಂತ ನಾನೇ ಕರ್ಕೊ ಬಂದೀವಿ. ಯಾರಲ್ಲ? ಯಾರಾರ ನಮ್ಮ ಆಪ್ ಮೆಂಟ್ಲು ಮನೆಗೆ ಬರಲಿಲ್ಲ ಅಂತ ಬ್ಯಾರ ಹುಡುಗಿಡಿಗೆ ಕರ್ಕೊ ಬಂದಿದೆಯಲ್ಲ? ಹಾಂ, ಅಯ್ಯೋ ಸುಮ್ಕಿರಪ್ಪ, ಆಪ್ ಮೆಂಟ್ಲು ಕಟ್ಕೊಂಡೆ ಸಾಕಾಗೋಗೀನಿ, ಇನ್ಯಾವ್ದಾರ ಫುಲ್ ಮೆಂಟ್ಲಿಗೆ ಹೋಗಿ ತಗ್ಲಾಕೊಂಡ್ಲೆ. ಸರಿ, ನಾನು ಮೆಂಟ್ಲಾಗ ಹೋಗ್ತೀನಿ ಅಷ್ಟೇ. ನಾನು ಹೇಳಿದ್ದು ಅದೆಲ್ಲ, ಸುಮ್ಕಿರೋ. ಅಣ್ಣ ಬಾಣ ಅವಳಿಗೆ. ಓ ಲೇಡಿ ಅಲ್ಲ, ಯಾವುದು ಜೆಂಟ್ಸು. ನಾನೆಲ್ಲೋ ನನ್ನ ಹೆಂಡ್ರು ಬಾಣ್ತನಕ್ಕೆ ಹೋಳೆ, ಇವನೆಂಡ್ರು ಮುನ್ಸ್ಕೊಂಡು ತವ್ರಿಗೆ ಹೋಗೋಳೆ ಅನ್ಕಂಡೆ, ಇದು ಅದಲ್ಲ. ನೋಡು ಯಾರು ಬಂದವ್ರೆ ಅಂತವ. ಅಲ್ಲ ನನ್ನ ಮಗನೇ, ಲೇ ಸಂತೋಷ, ನೀನು ನಂಬಿ ಹಿಂಗ್ತಿನ ಮಂಗ ಆಗೋದ್ನಲ್ಲ ನಾನು, ಹಿಂಗೆಲ್ಲ ಮಾಡೋದು? ಯಾವ ತೋತನ್ ಇವತ್ತು ಮಕ ತೋರಿಸ್ತಿದ್ಯಲ್ಲ? ಸತೀಶ, ನಿನ್ ಕೈ ಮುಗಿತೀನಿ, ಸುಮ್ಕಿಲ್ಲ, ಬೈಬೇಡ ಕಣೋ. ಏನ್ಲ ಬೈಬೇಡ, ನಿನ್ನಿಂದ ಮಾನ ಮರ್ಯಾದೆ ನಿಮ್ದು ಎಲ್ಲ ಹಾಳಾಗೋಗಿತ್ತಲ್ಲ. ನಿನ್ನ ಬೈಯೋದಲ್ಲ, ಸಿಕ್ಕರೆ ನಾಲ್ಕು ತದುಕ್ಬೇಕು ಅನ್ಕೊಂಡಿದ್ದೆ ಮಗನೇ. ಓ ಓ ಸತೀಶಣ್ಣ, ಸಮಾಧಾನ ಮಾಡ್ಕೊ, ನಾನು ಎರಡು ಕೊಟ್ಟೆ ಕರ್ಕ ಬಂದೀವ್ನಿ, ಸುಮ್ಕಿರು, ಅವನೇನೋ ಹೇಳ್ತಾನೆ ಕೇಳು. ಅದು ಸತೀಶ, ಬೇಜಾರು ಮಾಡ್ಕೊಬೇಡ. ಏನು ಮಾಡಲಿ, ಒಂದೇ ಉಸಿರು ಮನೆ ಹಿಡಿದ್ಬಿಟ್ಟು ಅತ್ತ ಇತ್ತಾಗೆ ಅಂತ ಕೈ ಆಡ್ದಿರಾ ಸಾಲ ಜಾಸ್ತಿ ಮಾಡ್ಕೊಬಿಟ್ಟು ತಲೆ ಕೆಟ್ಕೋಯ್ತು. ಅದಕ್ಕೆ ನಿನ್ನ ಕೈಗೆ ಸಿಗ್ದಂಗೆ ಓಡಾಡ್ತಿದ್ದೆ. ನಿನ್ನ ಕೈ ಮುಗಿತೀನಿ, ನಾನೇನು ತಪ್ಪಾಗದೆ ಹಂಗಂತ ನನ್ನನ್ನೇನು ಮಾಡಬೇಡ ಕಣೋ. ನಾನು ಇವಾಗ ಕಷ್ಟಪಟ್ಟು ದುಡಿತೇವನಿ, ಹೆಂಗಾನ ಮಾಡಿ ನೀನು ಸಾಲ ತೀರ್ಸ್ಬಿಡ್ತೀನಿ. ಬೇಜಾರು ಮಾಡ್ಕೊಬೇಡ, ಮರ್ಯಾದೆ ಸಿಕ್ಬೇಡ ಕಣೋ. ನಿನ್ನ ಸ್ನೇಹಿತ ನನಗೆ ಆಲೆ ರೋಡಲ್ಲೇ ಎಲ್ಲರ ಮುಂದೆ ಹೊಡೆದ್ಬಿಟ್ಟ ಕಣಪ್ಪ. ಹೊಡಿದಿರ ನೀನು ಮಾಡಿರೋ ಕೆಲಸಕ್ಕೆ ಮುತ್ತಿಕ್ಬಿಟ್ಟು ಕಾಲು ತೊಳ್ದಾರೇನು, ಭೀಮ್ ನಮಸ್ತೆಗೆ ಬಂದೆ ಅಂತವ. ಏನು ಮಾಡೋಣ, ಇರೋದು ಹೇಳ್ತಾವನಿ, ಸ್ನೇಹಿತನಾಗಿ ನೀನೇ ಅರ್ಥ ಮಾಡ್ಕೋಬೇಕು. ಸ್ಯಾನೆ ಕಷ್ಟದಿದ್ದೀನಿ. ಓ ಸ್ಯಾನೆ ಕಷ್ಟದಿದ್ಯಾ, ಅಕ್ಕತ್ತಲ್ಲಿರೋ ಚೈನ್ ಮಾತ್ರ ಹಂಗೆ ಇದೆ ಅಲ್ವಾ? ಅಯ್ಯೋ ಸತೀಶ, ಬೇಜಾರು ಮಾಡ್ಕೊಬೇಡ, ಅದು ಚಿನ್ನದಲ್ಲ. ಅತ್ತೆ ಬಡ್ಡಿ ಮಗನೇ, ನಂತವನೇ ಕಟ್ತೀಯಾ? ಸತ್ಯವಾಗ್ಲು ಕಣಪ್ಪ, ಚಿನ್ನದಾಗಿ ರಡ ಮಾಡ್ಬಿಟ್ಟು ನಿಂಗೆ ಬಡ್ಡಿನಾರ ಕೊಡ್ತಿದ್ದೆ. ಮತ್ತೆ ಅದು ಉಮಾಗೋಲ್ಡಿಂದು ಏನು ಮಾಡೋಣ, ಜನ ಮರ್ಯಾದೆ ತೆಗ್ದ್ಬಿಡ್ತಾರೆ ಓಸಿ ಕೆಳಕ್ಕೆ ಬಿದ್ದಿದ್ದೀನಿ ಅಂತಾದರೆ. ಅದಕ್ಕೆ ಚಿನ್ನದ ಅಡ ಮಾಡಿಬಿಟ್ಟಿದ್ದೆ, ಅದಕ್ಕೆ ಉಮಾಗೋಲ್ಡಿಂದ ಹಾಯ್ಕೊಂಡು ಮರ್ಯಾದೆ ಉಳಿಸ್ಕೊಳ್ಳೋಣ ಅಂತ ಜನದ ಮಧ್ಯೆ ತಿರ್ಗಾಡ್ತೀವಿ. ಸುಮ್ಕಿರೋ ಸತ್ಯಸಣ್ಣ, ಜಾರಾಗಿ ಮಾತಾಡಬೇಡ, ಮರ್ಯಾದೆ ಇರ್ತದೆ.
ಲೇ, ನಿನ್ನ ಮರ್ಯಾದೆ ಕಟ್ಕೊಂಡು ನನಗೇನೆಲ್ಲ ಆಗಬೇಕು? ಮುಚ್ಕೊಂಡು ಕೊಟ್ಟಿರೋ ದುಡ್ಡು ಮಡಗ್ಲಾ? ಅಲ್ಲಿ ನಾನು ಕಂಡೋರ್ ಹತ್ರ ಸಾಲ ಮಾಡಿ ಆ ಸೇಟು ತಾವು ತೀರ್ಸಂಗಾಗದೆ. ನಿನ್ನಿಂದ ಬೀದಿಲಿ ನನ್ನ ಮರ್ಯಾದೆ ಹೋಯ್ತು. ನಮ್ಮನೆ ಜನ ಎಲ್ಲ ನನ್ನನ್ನು ಕ್ಯಾಕರ್ ಸುಗಿದ್ರು. ನೀನು ಕೊಡ್ಸ್ಬೇಡ ಅಂತ ನಮ್ಮ ಮಾವ ಅವತ್ತು ಹೇಳಿದ್ರು, ಕೊಡ್ಸ್ಬಿಟ್ಟೆ. ನನ್ನ ಹೆಂಡ್ರಂತೂ ಥೂ ಇಂಥ ಸಾಹಸ ಮಾಡಿದ್ದೀರಾ ಅಂದ್ಬಿಟ್ಲು. ಅಂಥದ್ರಲ್ಲಿ ಕಳ್ಳನ ಮಗನೇ ನೀನು ನಂಬಿದ್ರೆ ನನ್ನ ಕುತ್ತಿಗೆಗೆ ತಂದ್ಬಿಟ್ಟೆ. ಈಗ ನೀನು ಏನು ಮಾಡ್ತೀಯ ಅದು ಮಾಡ್ತೀಯ ಗೊತ್ತಿಲ್ಲ, ನನಗೆ ಸುಮ್ಕೆ ದುಡ್ಡು ಕೊಟ್ಬಿಡು. ಫೋನ್ ಮಾಡೋರು ಫೋನು ಎತ್ತಲ್ಲ ಅಂತಾನೆ ಕೈಗೂ ಸಿಗೋಕ್ಕಿಲ್ಲ, ಮನೆಗೆ ಬಂದರೂ ಯಾರು ಇರೋಕ್ಕಿಲ್ಲ. ಇನ್ನು ನಾವು ನಾಯಿ ಕೆಟ್ಟೋದ್ವೇನ್ಲ ನಿನ್ನ ಕಷ್ಟದಾಗಿದ್ದಕ್ಕೆ? ಅವತ್ತು ಕೊಡಲ್ಲ ಅಂದ್ರೆ ಬುಡ್ನಾರ್ದಂಗೆ ಬಂದು ಹಿಂದೆಲ್ಲಿ ಬಿದ್ದೆ ನೋಡೋರು ಇಸ್ಕೊಂಡು ಅಂತ ತಿರುಗ್ತಾ ನಾಪತ್ತೆ. ಓ ಸತೀಶನ, ಗುರುಗಳು ಕದ್ದು ಮುಚ್ಚಿ ಟೌನಲ್ಲೇ ಓಡಾಡ್ತಿದ್ರು. ನನ್ನ ಕೈಗೆ ನೋಡು ತಗ್ಲಾಕೊಂಡೆ ಎರಡು ಮೂರು ದಿವಸನೂ. ಅವತ್ತು ಕೊಡ್ತೀನಿ ಅಂದಿದ್ದ, ಆಮೇಲೆ ಸಿಕ್ಕಿರ್ಲಿಲ್ಲ. ಇವತ್ತು ಏನು ಲಾಣ ಅವತ್ತು ಹಂಗಂದೆ ಅಂತ ಇಟ್ಕೊಂಡ್ರೆ ತಪ್ಪಿಸ್ಕೊಳಕ್ಕೆ ಓಡೋಗ್ತಾ ಇದ್ದ. ಹಿಡ್ದೆ ಎರಡು ಕೊಟ್ಟು ಎಳ್ಕೊ ಬಂದಿದ್ದೀನಿ. ಅದೇನೋ ಇವನಿಗೆ ನನ್ನ ಕೈ ಸಿಕ್ಕೊಂಡು ಬರಬೇಕಿತ್ತು ಅನ್ನೋದು ಹಣೆ ಬರ ಇತ್ತು ಅನ್ಸ್ತದೆ. ಈಗೇನು ದುಡ್ಡು ಯಾವಾಗ ಮಡಗ್ತಿ ಅದನ್ನೇಳು. ಸತೀಶನ ಬೇಜಾರು ಮಾಡ್ಕೊಬೇಡ, ಈಗಷ್ಟೇ ಹೊಸ ಕೆಲಸ ಹಿಡ್ದಿದ್ದೀನಿ. ಕೆಲಸ ಮುಗಿತಿದ್ದಂಗೆ ಕೈಗೆ ದುಡ್ಡು ಬರ್ತದೆ. ಫಸ್ಟ್ ನಿನ್ನ ಕೊಟ್ಬಿಟ್ಟು ಆಮೇಲೆ ಬೇರೆಯವ್ರು ತೀರಿಸ್ತೀನಿ ಕಣೋ. ಓಹೋ, ಅಂಥದ್ದೇನು ಕೆಲಸ ಮಾಡ್ತಿದ್ದೀ? ಅದು ಮನೆಗಳ ಕಾಂಟ್ರಾಕ್ಟ್ ತಗೊಂಡು ಮನೆಗಳು ಕಟ್ಟಿಸ್ಕೊಡ್ತೀನಿ. ಒಸಿ ನನ್ನ ಕೈಯಿಂದ ಬಂಡವಾಳ ಹಾಕಿರ್ತೀನಿ. ಮನೆಯೆಲ್ಲ ಮುಗಿದ್ಮೇಕೆ ಮನೆಯವ್ರ ಹತ್ರ ಪೂರ್ತಿ ದುಡ್ಡು ಇಸ್ಕೊತೀನಿ. ಈಗ ಹೆಂಗೋ ಸಾಲ ಸೋಲ ಮಾಡೋ ನಾಲ್ಕು ಮನೆ ಹಿಡ್ದಿದ್ದೀನಿ. ಅವೆಲ್ಲ ಮುಗೀತಿದ್ದಂಗೆ ಎಲ್ಲದ್ರಲ್ಲಿ ದುಡ್ಡು ಬರ್ತದೆ. ನಿನಗೆ ಫಸ್ಟ್ ಕೊಟ್ಬಿಟ್ಟು ಮಿಕ್ಕಿ ಸಾಲ ತೀರ್ಸ್ಕೊತೀನಿ. ಬೇಜಾರು ಮಾಡ್ಕೊಬೇಡ ಸತೀಶ. ಏನು ಮನೆ ಕಟ್ಸೋ ಕೆಲಸ ಮಾಡಿದ್ಯೆ? ನಿನಗೆ ಯಾವಾಗಲೇ ಬತ್ತು ಇದೆಲ್ಲ? ಏನಪ್ಪ ಮಾಡೋದು, ಒಂದು ಮನೆ ಅಂತ ಕಟ್ಟಕ್ಕೆ ಹಿಡಿದ್ಮೇಕೆ ಎಲ್ಲರ ಪರಿಚಯನೂ ಆಗಬೇಕು, ಎಲ್ಲರ ಅನುಭವನೂ ಆಗಬೇಕು. ನನ್ನ ಮನೆ ಕಟ್ಟೋದೇ ನಂಗೆ ದೊಡ್ಡ ಅನುಭವ ಪರಿಚಯ ಎರಡೂ ಮಾಡ್ಕೊಟ್ಬಿಡ್ತು. ಎಲ್ಲೆಲ್ಲಿ ಕಮ್ಮಿ ಸಿಗ್ತದೆ ಅಂತ ತಿರ್ಕೊಂಡು ಬಂದೆ. ಅವ್ರುಗಳೆಲ್ಲ ಪರಿಚಯ ಆದರು. ಹೆಂಗೋಗಿ ಹೆಂಗೆ ಮಾಡಬೇಕು ಅಂತ ನಿಂತ್ಕೊಂಡು ಕಟ್ಟಿಸ್ದೆ. ಒಂದು ಐಡಿಯಾ ಬಂತು. ಈ ಕಷ್ಟದಾಗೆ ಎಲ್ಲೂ ಕೆಲಸ ಸಿಗೋಕ್ಕಿಲ್ಲ. ಜೊತೆಗೆ ಈ ಕಟ್ಟಿಸೋ ಕೆಲಸದಲ್ಲಿ ಒಳ್ಳೆ ಲಾಭ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ನಾನೇ ಈ ಬಾಧೆ ತಾಳಕ್ಕಾಗ್ದಿರ ಹಿಂಗೆ ಪರಿಚಯಸ್ಥರು ಎರಡು ಮನೆ ಹಿಡ್ಕೊಂಡೆ. ಆಮ್ಯಾಕೆ ಇನ್ನೊಂದೆರಡು ಹಂಗೆ ಸಿಕ್ತು. ಇವೆಲ್ಲ ಸಂದಾಕ್ ಮಾಡಿಕೊಟ್ರೆ ಆಮ್ಯಾಕೆ ಇನ್ನೊಂದಷ್ಟು ಸಿಗ್ತವೆ ಹೇಳೋರು ಎಲ್ಲರೂ. ಒಟ್ನಾಕೆ ನಿನ್ನ ದುಡ್ಡು ನಾನು ನಿಮ್ಮ ಮಡಿಕೊಳ್ಳೋಕ್ಕಿಲ್ಲ, ಕೊಟ್ಟೇ ಕೊಡ್ತೀನಿ. ಓ ಅಣಿಯ, ಈ ಕೆಲಸ ಮಾಡ್ತಿದ್ಯೋ? ಅಲ್ಲೂ ಮೋಸ್ಗೀಸ ಮಾಡಿಯಾ? ಪಾಪ ಸಾಲ ಸೋಲಿ ಕ ಮಾಡಿ ಕಟ್ಟೋರವ್ರೆ, ಇಲ್ಲ ಮಕ್ಳಿಗೋಸ್ಕರ ಉಳ್ಸಿಕ್ಕಿದೆಲ್ಲ ಸೇರಿಸಿ ಮನೆಗೆ ಹಾಕೋರವ್ರೆ, ಅವ್ರ ದುಡ್ಡು ತಿಂದ್ಬಿಟ್ಟು ಶಾಪ ಹಾಕ್ಸ್ಕೊಬಿಟ್ಯಾ? ಅದು ಸರಿ, ಈ ಊರ್ನಾಗೆ ಕಟ್ಟಿಸ್ತಿದ್ಯೋ ಬೇರೆ ಊರಾಗ ಕಟ್ಟಿಸ್ತಿದ್ಯೋ? ಅಣ್ಣಾರೇ, ಈ ಊರ್ನಾಗ ಎರಡು, ಪ್ಯಾಟೆಲ್ ಎರಡು. ಈ ಊರ್ನಾಗ ಕಟ್ಸಕ್ಕಿಡದ್ನಲ್ಲ, ಅವ್ರಿಗೆ ಸ್ಯಾನೆ ಖುಷಿ ಆಗ್ಬಿಟ್ಟು ಪ್ಯಾಟೆಲ್ ಅವ್ರ ಸ್ನೇಹಿತರ ಮನೆಗಳು ಹಿಡ್ಕೊಟ್ಟವ್ರೆ. ಓಹೋ ಹಂಗೆ. ಸತೀಶಣ್ಣ ಒಸಿ ವಾಯ್ಲಿ ಎಲ್ಲ ಅದು. ಈಗ ಈ ನನ್ನ ಮಗನ ಹತ್ರ ಪೂರ್ತಿ ದುಡ್ಡು ವಸೂಲಿ ಮಾಡಬೇಕು ಅಂದರೆ ಇನ್ನೂ ಎಷ್ಟು ಕಾಲ ಆಯ್ತದು? ಈಗ ಸಿಕ್ಕೋನೆ, ಆಮೇಲೆ ಸಿಗ್ತಾನೋ ಇಲ್ಲೋ, ಅಲ್ಲಿಗಂಟ ದುಡ್ಡು ಬಡ್ಡಿನಾರ ಹೊಟ್ಟೋಯ್ತದೆ. ಹೆಂಗಿರು ಮನೆ ಕಟ್ಟಿಸ್ಬೇಕು ಅಂತಿದ್ದೆ ಅಲ್ವಾ? ಅದ್ರ ಬದಲು ಓಡಾಟ ಖರ್ಚನ್ನು ಉಳೀತದೆ. ಈಗ ಮನೆ ಕಟ್ಸೋಕೆ ಇವನಿಗೆ ಒಪ್ಪಿಸ್ಬಿಟ್ರೆ ನಿನ್ನ ದುಡ್ಡು ಅಲ್ಲಿ ಬರ್ತದೆ. ಹೆಂಗೋ ಎಲ್ಲ ಸರೋತದೆ ನೋಡಿ, ಯೋಚನೆ ಮಾಡು. ಹೈ ಪರವಾಗಿಲ್ಲ ಕಣ್ಲಾ, ನಿಂಗೂ ಆಗಾಗ್ಗೆ ತಲೆ ಓಡ್ತದೆ. ಸತೀಶನ ಸುಮ್ಕಿರಪ್ಪ, ನಾನು ಎಷ್ಟು ಮಾ ವ್ಯವಹಾರ ಮಾಡ್ತೀನಿ, ಯಾರು ಕೇಳಿಸ್ಕೊಂಡವ್ರು ಏನಂದರು? ಸುಮ್ಕಿಲ್ಲ, ಕಟ್ಕೊಂಡು ಹೆಂಡ್ತಿನೇ ನಿಭಾಯಿಸೋಕಾಯ್ತಲ್ಲ ಅಂತ ಕೇಳಿ ವ್ಯವಹಾರ ಮಾಡ್ತಾನಂತೆ. ಆ ಎಲ್ಲೋ ಗೆಲ್ ಬಂದ್ರು ಅಲ್ಲಿಗೆ ಬತ್ತಿ ಅಲ್ವೇ? ಈ ಆ್ಯಪ್ ಮೆಂಟ್ಲಿಂದಾಗ ನನ್ನ ಮರ್ಯಾದೆ ಹೋಯ್ತು. ವಾಪಸ್ ಬರ್ತದೆ, ಹೋಗಿ ಎಂಟ್ರು ಕರ್ಕಬಾ.
ಏನು ಬರ್ತದೆ? ಹೋಗಿರೋ ಮರ್ಯಾದೆ ವಾಪಸ್ ಬರ್ತದೆ. ಹೋಗಿ ಎಂಟ್ರ ಮನೆ ಕರ್ಕೊ ಬರಲ್ಲ. ಏ ಅಬ್ಬ ಅಲ್ಲೋಗಿ ನಿನ್ನ ಸ್ನೇಹಿತನ ಕೂಟ ಮಾತಾಡು, ನೀನು ಒಳ್ಳೆ. ಹಾಂ ಸರಿ ಸಂತೋಷ, ಬರಲಾ, ಕೂತ್ಕೋ. ಅಲ್ಲ ನೀನು ಹಿಂಗೆ ಮಾಡ್ದಲ್ಲ, ಅದಕ್ಕೆ ನಂಗೆ ಹುಸಿ ಬೇಜಾರಾಗೋಯ್ತು ಅಷ್ಟೇ. ಈ ಎಲ್ಲೈತಿ ನೀನು ನನ್ನ ಸ್ನೇಹಿತನೆಯ, ಏನು ಮಾಡೋಕ್ಕಾಗಿಲ್ಲ, ಎಂಥವ್ರಿಗೂ ಕಷ್ಟ ಇದ್ದಿದೆ. ಕೂತ್ಕೋ, ಕಾಫಿ ಕುಡಿತೀಯ ಟೀ ಕುಡಿತೀಯ? ಇಲ್ಲ ಸತೀಶ, ಏನು ಬೇಡ. ನಿಂಗೆ ಮಗ ಆಯ್ತಂತೆ? ಹೂಕಣ್ಲ, ಒಂದು ವಾರ ಆಯಿತು ಮಗಳು ಬಾಣ್ತನಕ್ಕೆ ಸಸಿ ಅವ್ರ ಅಪ್ಪನ ಮನೆಗೆ ಹೋಗೋಳೆ. ಓ ಹಂಗೋ, ಒಳ್ಳೇದು ಒಳ್ಳೇದು. ಅಂದಂಗೆ ಒಂದು ಕೆಲಸ ಮಾಡು ಸಂತೋಷ. ಏನು ಹೇಳಪ್ಪ? ಏನಿಲ್ಲ ಕಣ್ಲ, ಹೆಂಗಿರು ಮನೆ ಕಟ್ಟಿಸ್ಕೊಡೋ ಕೆಲಸ ಮಾಡ್ತಿದ್ದೀನಿ ಹಿಂದೆ. ನಾನುವೇ ಮನೆ ಕಟ್ಸೋಕ್ಕೆ ಅಂತ ಅಂದರೆ ಏನು ಪೂರ್ತಿ ಒಡೆದೇ ಅಲ್ಲ, ಹೊಸ ಮನೆ ಇದುವೆ, ಹೊಸಿ ಆಲ್ಟ್ರೇಷನ್ ಕೆಲಸ ಅದೇ ಮಾಡ್ಸೋಣ ಅಂತಿದ್ದೆ. ಏ, ನೀನೇ ಮಾಡ್ಕೊಟ್ಬಿಡು, ಬೇರೆಯವ್ರಿಗೆ ಯಾಕೆ ಒಪ್ಪಿಸ್ಬೇಕು? ನೀನು ನಮ್ಮನೆಯ, ನಿನಗೂ ಸಂಪಾದನೆ ಆಯ್ತದೆ, ನಮಗೂ ಒಂದು ನಿಬ ಒಂದು ಭಯ ಇರೋಕ್ಕಿಲ್ಲ. ನೀನೇ ನಮ್ಮನೇನು ಕಟ್ಟಿಸ್ಕೊಟ್ಬಿಡ್ಲಾ? ಹಾಂ ನಾನೇ? ಹ್ಞೂ ಯಾಕ್ಲಾ, ಹೆಂಗಿರು ಕಟ್ಸೋ ಕೆಲಸ ಮಾಡ್ತೀನಿ ಅಂದೆ, ಯಾಕೆ ನಾನೇ ಅಂತಿದ್ದಿ? ಹಾಂ ಸರಿ ಆಯಿತು. ಅದು ಎಷ್ಟು ಏನು ಅಂತ ಹೇಳಿದ್ರೆ ಎಷ್ಟಾಯ್ತದೆ ಅಂತ ಹೇಳ್ಬೋದಪ್ಪ. ಯಾವುದೆಷ್ಟು ಏನಿಲ್ಲ, ಏನು ಎಷ್ಟಾಯ್ತದಲ್ಲ ಏನಿಲ್ಲ. ಇಲ್ಲ ಅರಿ ಒಡಿ ಅಡುಗೆ ಮನೆಯ ಪ್ಯಾಸನಾಗಿ ಕಟ್ಸು, ಇನ್ನೊಂದು ರೂಮ್ ಹೆಚ್ಚಾಗಿ ಮಾಡು, ಈ ಹಾಲು ಕೋಣೆ ಹಂಗೆ ಇಟ್ಕೊಳ್ಳಿ, ಮುಂದ್ಲರಿಯ ಒಂದು ಚಾವಣಿ ಹಾಕ್ಬಿಟ್ಟು ಬಿಟ್ಬಿಡು, ಮಕ್ಳು ಆಡೋಕ್ಕೆ ಕೂತ್ಕೊಳ್ಳೋಕ್ಕೆ, ಗಾಡಿ ಗಿಡಿ ತಂದು ನಿಲ್ಸೋಕ್ಕೆ ಅಷ್ಟೇ. ಇನ್ನು ಬಾತ್ರೂಮು ಮತ್ತು ಬಸ್ಲು ಮನೆ ಎಲ್ಲ ಈಗ ಹೊಸ್ದಾಗಿ ಮಾಡ್ತಾರಲ್ಲ ಹಂಗೆ ಮನೆ ಒಳಗೆ ಮಾಡಿಬಿಡು ಅಷ್ಟೇ, ಇನ್ನೇನು ಮಾಡಬೇಡ ಕಣಪ್ಪ. ಓ ಅಷ್ಟೇನಾ, ಸರಿ ಆಯಿತು. ಅದು ಎಷ್ಟೆಷ್ಟು ಅಗ್ಲಾವೆ ಅಂತ ನೋಡಿದ್ರೆ ಈ ಚದ್ರದಡಿ ಮೇಲೆ ದುಡ್ಡು ಲೆಕ್ಕ ಹಾಕೋಬೋದು ಕಣಣ್ಣ. ಓ ಓ ಅಣ್ಣಯ್ಯ, ದುಡ್ಡೇನು ಲೆಕ್ಕ ಹಾಕ್ತಿ? ಆ ಇವಾಗ ಫಸ್ಟ್ ಹಾಕಿ ಮಾಡಿರು, ಆಮೇಲೆ ಹೆಚ್ಚು ಕಡಿಮೆ ಮಾತಾಡ್ಕೊಳ್ಳೋಣ. ನೀನೇನು ಬ್ಯಾರ ಮನೆ ಮಾಡ್ಕೊಡ್ತಿದ್ದಿ? ಸರಿ ಆಯಿತು ಕಣ್ಣ. ಅಯ್ಯೋ ಕಳ್ಳನ ಮಕ್ಕಳು ನನ್ನ ತಲೆಗೆ ತಂದ್ರಲ್ಲಪ್ಪ. ಎತ್ತ ನನ್ನ ಮಗನೇ, ಸಿಕ್ಕಾಕೊಂಡಿದ್ದು ಒಳ್ಳೇದಾಯ್ತು ಇವತ್ತು. ಪರವಾಗಿಲ್ಲ ಕಣ್ಲ, ಒಳ್ಳೆ ಐಡಿಯಾನೇ ಕೊಟ್ಟೆ, ನನ್ನ ಟೈಮು ದುಡ್ಡು ಎರಡು ಉಳಿಸ್ಬಿಟ್ಟೆ. ಮತ್ತೆ ಹೆಂಗೆ ನಾವು ಹಂಗೆ ಸುಮ್ಕೆ ತಿರಿಕೊಂಡು ದುಡ್ಡು ಹಂಚ್ಕೊಂಡು ಯಾಕೆ ಬಂಗತ್ಬೇಕು? ಸರಿ ಬಾರಪ್ಪ, ಆತಗೆ ಒಂದು ಸಣ್ಣ ಪಾರ್ಟಿನಾರ ಕೊಡಿಸ್ಬಿಟ್ಟೇನು. ಒಳ್ಳೆ ಐಡಿಯಾ ಕೊಟ್ಟಿದ್ಯಾ, ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ಯಾ, ಬರೋದೇ ಇಲ್ಲ ಅನ್ಕೊಂಡಿದ್ದು ದುಡ್ಡು ಬಂತು. ಅಯ್ಯ ಅದಕ್ಕೆ ಬರಲ್ಲ ಅಂದೇವೆ, ನಡಿ ನಡಿ.
ಬಾ ಬಿರ್ನೆ, ಎಷ್ಟು ತನಕ ಮಾಡ್ತಿ? ಹೋಗೋದಕ್ಕೆ ಟೈಮ್ ಆಯ್ತದೆ ಕಣ. ಬೆಳಿಗ್ಗೆನೆ ಎಬ್ಬರ್ಸ್ಬಿಟ್ಲು, ಈಗ ಇನ್ನೂ ಬರಕ್ಕಾಗಿಲ್ಲ ಅವಳಿಗೆ.
ಅಯ್ಯೇ ಬಂದೇ ಇರೇ, ಅದು ಯಾಕಂಗೆ ಹೊಡ್ಕತಿ? ಸೀರೆ ನೆರಿಗೆ ಕುತ್ಕೋತಿಲ್ಲ, ಒಂದೇ ಸಮ ಬಡ್ಕತ್ತಾಳೆ.
ನೀನೇನು ಮಧುಗೋಯ್ತಿಲ್ಲ, ಹೋಯ್ತಿರೋದು ಮೊಮ್ಮಗನ್ ನೋಡಕ್ಕೆ. ಸುಮ್ಕೆ ಬಾ, ಸೀರೆ ಅಂತ ಸೀರೆ.
ಅಯ್ಯ ಯಾರು ಬಸ್ತಿದೆ ನಿನಗೆ ಗೊತ್ತು, ಅವಳಿರೋದು ಅವ್ರ ಅಪ್ಪನ ಮನೇಲಿ. ಅವ್ರ ಮನೆಗೆ ನಾವು ಹೋಗುವಾಗ ಹೆಂಗೆ ಹೋಗ್ಬೇಕು? ಜಮೀನ್ದಾರನು ಗತ್ಬಿಟ್ಬಿಟ್ಟದಕ್ಕಾಗತ್ತದೆ. ಏಯ್
ನೀನ್ ಬಿರುನ್ ಬಾ, ನಾನು ಹೋಗಿ ಪಾಪು ನೋಡ್ಬೇಕು, ಸಸಿ ಅಕ್ಕನ್ ಮಾತಾಡ್ಸ್ಬೇಕು, ಎಷ್ಟು ದಿವಸ ಆಯ್ತು.
ಅಯ್ಯ ಅಯ್ಯ ಸಸಿ ಅಕ್ಕನೆ, ಇನ್ನ ಅವಳೇನಾರು ಮಾತ್ಕೊಂದ್ಸರಿ ಕರೆದು ಕಳ್ಸಿದ್ರೆ ಇನ್ನೂ ಆಡಿರುವೆ ನೀನು. ಹೋಗಿ ಅಪ್ಪನ ಮನೆ ಕೂತವಳೆ, ಈಗ ಸಸಿ ಅಕ್ಕ ಅಂತೆ.
ಸರಿ ಸರಿ ನಡಿ ಬಿರ್ನೆ.
ಹೌದು ಯವ್ವ, ಕಿಶೋರಣ್ಣ ಇನ್ನೂ ಬಂದಿಲ್ಲ, ಹೆಂಗೋಗೋದು?
ಇನ್ನೆಂಗೆ ಹೋಗೋದು? ರಸ್ತೆ ತಕ್ಕ ಹೋಗೋದು, ಅಲ್ಲಿ ಆಟೋ ಹಿಡ್ದು ಹತ್ತು ರೂಪಾಯಿ ಕೊಟ್ಟರೆ ಹಳೆಯವ್ರಿಗೆ ಬಿಟ್ಟರು, ಅಲ್ಲಿಂದ ಅವ್ರ ಮನೆಗೆ ನಡ್ಕೊಂಡು ಹೋಗೋದು. ಇನ್ನೇನು ಮಾಡೋಕ್ಕಾಗತ್ತು? ಈ ನನ್ನ ಮಂಗೆ ಹೇಳು ನೀ ಬಾರ್ಲಾ ಅಂತ. ಆಹಾ, ಎಂಡ್ರು ಬರಲ್ಲ ಅಂತಲೇನೋ ಬಂದಿಲ್ಲ ತಗೋ.
ಇಲ್ಲಿಂದ ರಸಿತಕ್ಕೆ, ತಿರ್ಗ ಅಲ್ಲಿಂದ ಆಟೋದಾಗೆ, ತಿರ್ಗ ಅಲ್ಲಿಂದ ಅವ್ರ ಮಂತಕ್ಕೆ ಎಷ್ಟು ಅಂತ ನಡಿಯೇನೆ ಯವ್ವ?
ನಡಿಯೇ, ಮನೇಲಿ ಕುತ್ಕೊಂಡು ಕುತ್ಕೊಂಡು ಎರಡು ಹೆಜ್ಜೆ ಇಕ್ಕ ಓಡಾಡಕ್ ನಿನಗೆ ಕಷ್ಟವಾ? ನಡಿ.
ಸರಿ, ಅಪ್ಪಾಜಿ ಹೇಳಿದ್ದೆಲ್ಲ ಆ ಬ್ಯಾಗ್ ಆಯ್ಕೊಂಡಿದ್ಯೋ?
ಹ್ಞೂ, ಆಯ್ಕೊಳ್ದಿರೋರೆ ನಿಮ್ಮಪ್ಪ ಬಿಡ್ಬೇಕಲ್ಲ, ಆಯ್ಕೊಂಡಿದ್ದೀನಿ ನಡಿ. ಅಪ್ಪ ಮಕ್ಳಿಗೆಲ್ಲ ಕಂಡವ್ರಿಗೋಸ್ಕರಲ್ಲ ಇರ್ರಿ. ತಾಳಿ ಉಳ್ಗೊಳ್ಸಿ ಹೇಳ್ಬಿಟ್ಟು ಹೋಯ್ತೀನಿ. ಆಮೇಲೆ ಮಧ್ಯಾಹ್ನ ನಾವು ಬರೋದಕ್ಕೆ ಅಡುಗೆ ಪಡಿಗೆ ಮಾಡಿಕ್ಕಿರ್ಲಿ. ಆಮೇಲೆ ನಮ್ಮನೆ ಕಾಯ್ಕೊಂಡು ಕೂತ್ಬಿಟ್ಟಾಳು ಪಡಲ್ದಮ್ಮ ಕೂತಂಗೆ. ಲೇ ಇವಳೆ ಅನಿತಾ, ಬಾರ ಇಲ್ಲಿ. ಹಾಂ ಅತ್ತೆ, ಬಂದೆ ಬಂದೆ, ಒಂದು ನಿಮಿಷ, ಮಗ್ಗಿಗೆ ಒಂಚೂರು ಬಟ್ಟೆ ಇಕ್ಕ ಬಂದ್ಬಿಡ್ತೀನಿ. ಯಾಕೆ ಅವ್ವ? ಅದೇ ಅದೇ ಅತ್ತೆ, ಸಸಿ ಅಕ್ಕನ್ ನೋಡಕ್ಕೆ ಹೋಗಕ್ಕೆ. ಸಸಿ ಅಕ್ಕ ನೋಡಕ್ಕೆ ನಿನ್ಗೆ ಯಾರು ಹೇಳ್ದವ್ರು ಹೋಗ್ಬೇಕು ಅಂತವಾ? ಅದೇ ನಿನ್ನೆ ಮಾವಯ್ಯ ಹೋಗಿ ನೋಡ್ಕೊ ಬನ್ನಿ ಅಂದ್ರಲ್ಲ, ಅದಕ್ಕೆ ನಾನು ನೋಡಿರ್ಲಿಲ್ಲ ಮಗನ, ನಿಮ್ಮ ಜೊತೆಲೆ ಹೋಗ್ಬಿಟ್ಟು ನೋಡ್ಕೊ ಬರೋಣ ಅಂತ. ಓ, ನೀನು ಬರ್ದಿರೋ ಹೋದ್ರೆ ಅಲ್ಲಿ ಬಡವಾಗೋದ ತೇರಾರ? ಏ ಕೆಲಸ ನೋಡು, ಮನೆ ಬೀಗ ಹಾಕೊಂಡು ಮಗ ಎತ್ಕೊಂಡು ಈ ಬಿಸಿಲಾಗೆ ಅಲ್ಲಿ ಗಂಟ ಹೋಗ್ಬೇಕೆ. ನಮ್ಮದು ಮಗನೇ, ನಿಮ್ಮ ಮಾವ ಹೇಳಿದ್ದು ನಮ್ಮನ್ನು ಹೋಗ್ರಿ ಅಂತ, ನೀನು ಬಾ ಅಂತಲ್ಲ. ಈಗ ಮನೇಲಿ ಕೆಲಸ ಬಂಡಿ ಬಿದ್ದದೆ, ಅವೆಲ್ಲ ನಾವು ಬರೋತ್ತಿಗೆ ಮಾಡಿರು. ಇನ್ನೊಂದು ಕಿತ ನಮ್ಮ ಮಗ ಹೊಸಿ ದೊಡ್ಡದಾದ್ಮೇಲೆ ಹೋಗಿವಂತೆ. ಮೂರು ತಿಂಗಳಿಗೂ ಐದು ತಿಂಗಳಿಗೂ ಕರ್ಕೊ ಬರ್ತಾನೆ, ಇಲ್ಲಿಂದ ಇಲ್ಲಿ ತೋಟಕ್ಕೆ ಹೋಗಿ ನೋಡ್ಕೊ ಬಂದ್ರಾಯ್ತು. ಈಗೇನು ನೋಡೋಗ್ಬೇಕಾಗಿಲ್ಲ, ಹೋಗಿ ಕೆಲಸ ನೋಡೋಗು. ಆಲೆ ಒಂಟ್ ನಿಂತ್ಬಿಟ್ಲು, ಹೇಳಿಲ್ಲ ಕೇಳಿಲ್ಲ. ನಾನು ಹೇಳಿದ್ನೆ ಬಾ ಅಂತವ. ಅಲ್ಲಿ ತರಕಾರಿ ತಂದು ಮಡಗಿವ್ನಿ, ಏ ಹೆಚ್ಚಾಯ್ಬಿಟ್ಟು ಬಸ್ಸಾರು ಮಾಡು. ಅತ್ತೆ, ಮೂರು ತಿಂಗಳಿನ ಗಂಟ ಮಗ ನೋಡೋದು ಬೇಡವೆ? ನಾನು ಬರ್ತೀನಿ, ಬಂದ್ಮ್ಯಾಗ ಬೇಕಾದ್ರೆ ನೀವು ಕೂತ್ಕೊಳ್ಳಿ, ನಾನು ಅಡುಗೆ ಮಾಡ್ಬಿಡ್ತೀನಿ. ಅಯ್ಯ, ಏನು ಬೇಡ ಅಂತ ಹೇಳಿಲ್ವೇ? ಹೋಗಿ ಕೆಲಸ ನೋಡೋಗು. ಈಗ ನಾವು ಔಟ್ ಬಂದರೆ ಸಾಕು, ಏನು ಮನೆ ಮಂದಿ ಎಲ್ಲ ಹೋಗಿ ನೋಡ್ಬೇಕೆ? ಇಲ್ಲಿಗೆ ಬಂದ್ಮೇಲೆ ಹೋಗಿ ನೋಡೋರಾಯ್ತು. ನಾನು ಒಬ್ಳ ಹೋಯ್ತಿದ್ದೆ, ಈ ಪವಿ ಕೆಲಸ ಇಲ್ದಿರ ಕೂತಿತ್ತಾಳಲ್ಲ ಅಂತ ಇವಳನ್ನ ಕರ್ಕೊಂಡು ಹೋಯ್ತಾ ಇವನಿ. ಈಗ ನಿನ್ನೂ ಕರ್ಕೊಂಡು ಮನೆ ಬೀಗ ಹಾಕೊಂಡವ್ರೆ, ಮಧ್ಯಾಹ್ನ ನಿಮ್ಮ ಮಾವ ಬಂದಾಗ ಅಡುಗೆ ಯಾರು ಮಾಡೋರು? ಹೋಗೋಗಿ ಬಿರ್ನೆ ಬಸ್ಸಾರು ಮಾಡಿ ಅನ್ನ ಮುದ್ದೆ ತಿರ್ವಿಕ್ಕು. ನಾವು ಅಷ್ಟೊತ್ತಿಗೆ ಹೋಗಿ ಹಿಂಗೆ ನೋಡ್ಕೊಂಡು ಹಿಂಗೆ ಓಡ್ ಬಂದ್ಬಿಡ್ತೀವಿ. ಅಲ್ಲೇನು ಮಾಡೋ ಅವ್ರ ಮನೇಲಿ ಕುತ್ಕೊಂಡು? ನಿಮ್ಮ ಮಾವ ಬರ್ತಾರೆ ಊಟಕ್ಕಿಕ್ಕು. ನೋಡಿ, ನಿನ್ನ ಗಂಟಿಂಗೆ ಅಷ್ಟು ಮಟ್ಟಕ್ಕೆ ಗಾಡಿ ತಗೊಬರಲ್ಲ ಅಂದಿದ್ದೀನಿ, ಬಂದಿಲ್ಲ ಕಳ್ಳ ಮಗ. ಅತ್ತೆ, ಹಂಗಾರೆ ಬರೋದು ಬೇಡವೇ? ನಿಂಗೆ ಒಂದು ಕಿತ್ತ ಹೇಳೋದು ಅರ್ಥ ಹಾಕಿಲ್ವೇ? ಸುಮ್ಕೋಗಿ ಅಡುಗೆ ಮಾಡಿ ಕೆಲಸ ನೋಡು, ಆಮೇಲೆ ಕುತ್ಕೊಬಿಟ್ಟಿಯ ಮಗ ಎದೊಳ್ತು ಕೈ ಬಿಡ್ಲಿಲ್ಲ ಅಂತ. ಮಗ ಈಗ ಮನ್ಗದಲ್ವಾ, ಈಗ ಒಂದೇ ಸಮಯ ಕೆಲಸ ಮಾಡ್ಕೊಬಿಡು, ಮಗ ಎದ್ಮೇಲೆ ಎತ್ಕೊಂಡು ಕುತ್ಕೊಳ್ಳಿವಂತೆ, ಅಷ್ಟೊತ್ತಿಗೆ ಬರ್ತೀವಿ. ಅತ್ತೆ, ನಾಳೆ ಕರ ನಮ್ಮ ಅಪ್ಪನ ಮನ್ಗೆ ಹೊರ್ಟ್ ಬರ್ತೀನಿ. ಯಾಕೆ ಈಗ ಮನ್ ಮನೆ ಬಾಣ್ತನ ಮುಗಿಸ್ಕೊಂಬಂದಿದ್ದಿಲ್ಲ? ಅವ್ವ ಹಬ್ಬಕ್ಕೆ ಸೀರೆ ತೆಗ್ದೋಳಂತೆ ಅದಕ್ಕೆ. ಓಹೋ, ಹಬ್ಬಕ್ಕೆ ಸೀರೆ ತಂದವ್ರ ಹಂಗನ್ನು ಮತ್ತೆ. ಓ, ಹೆಣ್ಮಕ್ಳಿಗೆ ಹಬ್ಬಕ್ಕೆ ಸೀರೆ ಕೊಡ್ಬೇಕಲ್ವೇ ದೀಟ. ಹೋಗು, ಅದಕ್ಕೆ ಯಾರು ಬೇಡ ಅಂತಾರೆ. ಸೀರೆ ಇಸ್ಕೊಬರಕ್ಕಲ್ವಾ, ಹೋಗು. ಒಬ್ಳೆ ಮಗ ಎತ್ಕೊಂಡು ಬಿಸಿಲಲ್ಲಿ ಹಾಕೋದಿ, ಪವಿನು ಬತ್ತಾಳೆ, ಪುರ್ಸತ್ತಾಗ ಅವಳು, ಇನ್ನೇನು ಕೆಲಸ, ಕರ್ಕೊಂಡು ಹೋಗೋ ಅವಳು ನಿನ್ನ ಜೊತೆಲಿ. ಹಾಂ, ಬೇಕಾದ್ರೆ ಬೆಳಿಗ್ಗೆನೆ ನಾಷ್ಟ ಮಾಡೋ ಹೊತ್ತಿಗೆ ಅಡುಗೆನೂ ಮಾಡಿಕ್ಬಿಡ್ರಿ ಇಬ್ಬರು ಸೇರ್ಕೊಂಡು. ಇನ್ನೇನು ನಾಷ್ಟ ಅಡುಗೆ ಆದರೆ ಮಿಕ್ಕಿದ ಕೆಲಸ ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೊತೀನಿ, ನೀನು ಪವಿ ಹೋಗ್ಬಿಟ್ಟು ಬರೀರಂತೆ. ಹ್ಞೂ ಸರಿ.
ಯವ್ವ, ನಾನು ಯಾಕೆ ಹೋಗ್ಬೇಕು?
ಅಯ್ಯ ದಡ್ಡಿ ನಡಿ, ಹಬ್ಬಕ್ಕೆ ಸೀರೆ ಮಗಳಿಗೆ ಕೊಡುವಾಗ ಜೊತೆಗೆ ನಾಂದಿ ಬಂದರೆ ಬಿಟ್ಟಾರೆ, ನಿನಗೊಂದು ಕೊಟ್ಟು ಕಳಿಸ್ತಾರೆ. ಅಯ್ಯೋ ದಡ್ಡಿ ನಡಿ.